ಪ್ಯೂವರ್ ಕಾಟನಲ್ಲೇ ಮಾಡಬೇಕದು, ಗೊತ್ತಾಯ್ತಾ? ಧ್ವಜ ಅನ್ನೋದು ಅದು ನಮ್ಮ ಭಾರತದ ಇದು, ಹಂಗಾಗಿ ಪ್ಯೂವರ್ ಇದರಲ್ಲೇ ಮಾಡಬೇಕು. ಅವ್ರೀಗ ಪ್ಲಾಸ್ಟಿಕಲ್ಲೂ ಮಾಡ್ತಾರೆ, ಎಲ್ಲದರಲ್ಲೂ ಮಾಡ್ತಾರೆ. ಆದರೂ ಗೌರ್ಮೆಂಟ್ ಅದನ್ನು ಬ್ಯಾನ್ ಮಾಡಿದೆ, ಆದರೂ ಇವರು ಮಾರ್ತಾಯಿದ್ದಾರೆ. ಇದನ್ನು ಡಿ ಸಿನೋ ಇರ್ಬೋದು, ಎಸ್ ಪಿ ಇರ್ಬೋದು, ಪೊಲೀಸ್ ಇಲಾಖೆ ಕ್ರಮ ತಗೋಬೇಕು ಅದನ್ನು. ಅವರಿಗೆ ಮಾರಾಟಕ್ಕೆ ಇರಲಿ, ಏನೇ ಮಾಡಲಿ, ಕ್ರಮ ತಗೊಂಡು ಅವರಿಗೆ ಅವ್ರ ಮೇಲೆ ಇದು ಇದು ಮಾಡ್ಕೋಬೇಕು.
ಮೊಟ್ಟ ಮೊದಲಿಗೆ shivamogga ನಗರದ ಎಲ್ಲ ನಾಗರಿಕರಿಗೆ ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ದಿನಾಚರಣದ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ತಾವು ಹೇಳಿದ ಹಾಗೆ ಪ್ಲಾಸ್ಟಿಕ್ ಧ್ವಜನ ಯಾವುದೇ ಕಾರಣಕ್ಕೂ ಹಾರಿಸ್ಬಾರ್ದು. ಯಾಕಂದರೆ ತಮಗೆಲ್ಲ ಗೊತ್ತಿರೋ ಇತ್ತೀಚಿನ ದಿನ ಎಲ್ಲ ಪೊಲ್ಯೂಷನ್ಸ್ ಎಷ್ಟು ಎಷ್ಟು ಮಟ್ಟಿಗೆ ಹೆಚ್ಚಾಗ್ತಾ ಇದೆ. ಆ ಪೊಲ್ಯೂಷನ್ ನಾವು ಕಂಟ್ರೋಲ್ ಮಾಡೋಕ್ಕೋಸ್ಕರ ಅದು ಅಟ್ಲೀಸ್ಟು ನಾವು ಬಟ್ಟೆ ಧ್ವಜನ ಆರಿಸಲೇಬೇಕಾಗ್ತದೆ. ಅದರಲ್ಲೂ ವಿಶೇಷವಾಗಿ ಖಾದಿಯಲ್ಲಿ ಹೊಲಿಸಿರುವಂಥ ಒಂದು ನಮ್ಮ ಏನು ಭಾರತದ ತ್ರಿವರ್ಣ ಧ್ವಜ ಇದೆ, ಅದನ್ನು ಹಾಕಬೇಕು ಅಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ಈಗ ನಮಗೆ ಬಟ್ಟೆದು ಸ್ವತಂತ್ರ ಬಟ್ಟೆದು ಬೇಕು, ಪ್ಲಾಸ್ಟಿಕ್ಕಿಂದು ಬೇಡ.
ಏನಿಲ್ಲ, ಮೊದಲನೇದಾಗಿ shivamogga ನಗರದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನದ ಶುಭಾಶಯಗಳು shivamogga ನಗರದ ಜನತೆಗೆ. ಹಾಗೆ ಕೂಡ ನೀವು ಹೇಳ್ತಾ ಇದ್ದೀರಿ ಬ ಬಟ್ಟೆ ಫ್ಲಾಗ್ ಒಳ್ಳೇದು ಮತ್ತು ಇನ್ನು ಪ್ಲಾಸ್ಟಿಕ್ ಬ್ಯಾಗ್ ಒಳ್ಳೇದು ಅಂತೇಳಿ. ಬಟ್ಟೆ ಬಟ್ಟೆದೇ ಒಳ್ಳೆಯದು. ಯಾಕಂತಂದರೆ ಪೊಲ್ಯೂಷನ್ನಾಗಿ ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ಅದೇನು ಈ ಭೂಮಿಯಲ್ಲಿ ಏನಿಗೆ ಕರಗಲ್ಲ ಅದು ಪ್ಲಾಸ್ಟಿಕ್ಕು. ಹಾಗೆ ಹಾಗಾಗಿರೋದ್ರಿಂದ ಮುಂದಿನ ಪೀಳಿಗೆಗೋಸ್ಕರ ಆದರೂ ನಾವು ಪ್ಲಾಸ್ಟಿಕ್ಕನ್ನು ಬ್ಯಾನ್ ಮಾಡಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಖಾದಿಯನ್ನು ಉತ್ಪಾದನೆ ಜಾಸ್ತಿ ಮಾಡಬೇಕು.
ಅದನ್ನೇ ಈಗ ತಗೊಂಡು ಬಿಸಾಕೋದಾಗಲಿ, ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಿದ್ರೆ ಮಹಾ ಅಪರಾಧ ಅದು. ಇವಾಗ ಅದು ಭೂಮಿ ಮೇಲೆ ಕರಗೋದು ತುಂಬ ವರ್ಷಗಳು ಬೇಕು ಒಂದು. ಆಮೇಲೆ ಎರಡನೇದು ಗೊತ್ತಾ, ಅದನ್ನು ಬಿಸಾಕ್ತಾರೆ. ಬಿಸಾಕಿದ್ದೇನೆ ನಾವು ಅಗೌರವ ಅಂದರೆ ತುಳಿಯೋದು ಮಾಡೋದೆಲ್ಲ ಮಾಡ್ತಾರೆ. ಅದು ತುಳಿದ್ರೆ ನಮ್ಮ ದೇಶಕ್ಕೆ ನಾವೇ ಅಗೌರವ ತೋರಿಸ್ದಂಗೆ ಆಗುತ್ತೆ. ಅದು ನಿಟ್ಟಲ್ಲಿ ಬೇಡ ಅಂತ ಪ್ಲಾಸ್ಟಿಕ್ಕನ್ನು ಬೇಡ ಬೇಡ, ಸಂಪೂರ್ಣ ನಿಷೇಧ ಮಾಡಬೇಕು. ಆಲ್ರೆಡಿ ಸೆಂಟ್ರಲ್ ಗೌರ್ಮೆಂಟ್ ಅದೆಲ್ಲ ಕಾನೂನು ಮಾಡಿದ್ದಾರೆ. ಈಗ ಕ್ರಮೇಣ ಅದು ಬ್ಯಾನ್ ಆಗುತ್ತೆ. ಅದಕ್ಕೆ ಆಲ್ಟರ್ನೇಟ್ ಬೇರೆ ಹುಡುಕಿದ್ರೆ ಆದಷ್ಟು ಬೇಗ ಬ್ಯಾನ್ ಆಗ್ತಾ ಇರುತ್ತೆ. ಹಾಗಾಗಿ ಜಿಲ್ಲಾ ಆಡಳಿತದವ್ರಿಗೆ ಅದು ಗಮನ ತಗೊಂಡು ಅವ್ರ ಮುಂದೊಂದು ಕಠಿಣವಾದ ಕ್ರಮ ತಗೊಂಡು ಅದನ್ನೆಲ್ಲ ಬ್ಯಾನ್ ಮಾಡಬೇಕಂತ ಅಭಿಪ್ರಾಯ. ಮತ್ತು ನಮ್ಮ ದೇಶ ಅಂದರೆ ರಾಷ್ಟ್ರೀಯತೆ ಬಗ್ಗೆ ಅವರು ಮಕ್ಕಳು ಒಂದು ಒಗ್ಗಟ್ಟಲ್ಲಿರಬೇಕು ಅಂತ ನಾನು ಆಸೆ ಪಡ್ತೀನಿ, ಹೇಳೋಕ್ಕೆ ಅಭಿಪ್ರಾಯ. ಜಾಗ್ರತೆ ಆಗ.
ಎಪ್ಪತ್ತೆಂಟನೇ ಸ್ವತಂತ್ರೋತ್ಸವದ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸ್ತಾ, ಎಲ್ಲರೂ ದಯಮಾಡಿ ಬಟ್ಟೆಯಲ್ಲಿ ಹೊಲಿದಂಥ ಧ್ವಜಗಳು, ಅದಕ್ಕೂ ಶ್ರೇಷ್ಠವಾದ್ದು ಖಾದಿ ಧ್ವಜ, ಇದನ್ನು ಉಪಯೋಗಿಸಬೇಕು ಅಂತ ಎಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀವಿ. ಪುಟ್ಟ ಧ್ವಜಗಳನ್ನು ನಾವು ಪ್ಲಾಸ್ಟಿಕ್ ಧ್ವಜಗಳನ್ನೇ ತಯಾರು ಮಾಡಬೇಡಿ ಅಂತ ನಾವು ಎಲ್ಲರಿಗೂ ವಿನಂತಿ ಮಾಡ್ಕೊಂಡಿದ್ದೀವಿ. ಆದ್ರೂ ಕೆಲವು ಕಡೆ ಗ ಅದನ್ನು ಮಾಡ್ತಾ ಇದ್ದಾರೆ. ಅದನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಸಹ ಹೇಳಿದೆ, ಮತ್ತು ಡಿ ಸಿ ಆಫೀಸಂದಲೂ ಸಹ ಹೇಳಿದ್ದಾರೆ, ಈ ಸರಿ ಪ್ಲಾಸ್ಟಿಕ್ ಧ್ವಜವನ್ನು ಎಲ್ಲೂ ಬಳಸಬಾರ್ದು ಅಂತ. ಯಾಕೆಂದರೆ ಪ್ಲಾಸ್ಟಿಕ್ ಧ್ವಜ ಅಲ್ಲಿ ಇಲ್ಲಿ ಮೋರಿ ಇಲ್ಲಿ ಎಲ್ಲ ಬೀಳ್ತಾರೆ. ಯಾಕೆ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡೋಂಥ ಕೆಲಸನ ನಾವು ಯಾರೂ ದೇಶಭಕ್ತರು ಮಾಡಬಾರ್ದು. ಆ ಹಿನ್ನೆಲೆಯಲ್ಲಿ ಪ್ಲಾಸ್ಟಿಕ್ ಧ್ವಜ ಮಾಡಬಾರ್ದು ಅಂತ. ಅದೇ ಬಟ್ಟೆದಾದರೆ ಕ್ಲೀನಾಗಿ ಒಂದು ಸರಿ ಮುಗಿದ ಮೇಲೆ ಅದನ್ನು ಮಡಿಸ್ಬಿಟ್ಟು ಕ್ಲೀನಾಗಿ ಇಡ್ಬೋದು. ಆ ಹಿನ್ನೆಲೆಯಲ್ಲಿ ಪ್ಲಾಸ್ಟಿಕ್ ಧ್ವಜನ ಯಾರು ಬಳಸಬಾರ್ದು ಅಂತ ದಯಮಾಡಿ ಎಲ್ಲ ನಾಗರಿಕ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ.
ಪ್ಲಾಸ್ಟಿಕ್ ಧ್ವಜ ಬಳಕೆಯಿಂದ ನೀರಿನ ಮಾಲಿನ್ಯ ಆಗುತ್ತೆ, ಭೂ ಮಾಲಿನ್ಯ ಆಗುತ್ತೆ, ಮತ್ತು ಅದು ಅದರದ ಪಾವಿತ್ರ್ಯತೆಯೂ ಹಾಳಾಗುತ್ತೆ. ಪ್ಲಾಸ್ಟಿಕ್ ಧ್ವಜ ಬಳಸೋದ್ರಿಂದ ಅದು ಹಾಳು ಧ್ವಜ ಹಾಳಾಗೋದಲ್ಲದೆ ದೇ ಅದರ ಪಾವಿತ್ರ್ಯತೆಯೂ ಹಾಳಾಗುತ್ತೆ. ಸೊ ಅದರಿಂದ ಬಟ್ಟೆ ಧ್ವಜ ಬಳಸೋದು ಭಾರಿ ಬೆಸ್ಟು. ಅದರ ಬಗ್ಗೆ ಜನ ಜಾಗೃತರಾಗಬೇಕು. ಜನಗಳು ಅದನ್ನು ಜನ ಜಾಗೃತರಾಗಿ ಬಟ್ಟೆ ಧ್ವಜಗಳನ್ನೇ ಬಳಸಿ, ಆದಷ್ಟು ಖಾದಿ ಧ್ವಜ, ಬಟ್ಟೆ ಧ್ವಜಗಳನ್ನೇ ಬಳಸಿ ಅಂತ ಹೇಳ್ತೀನಿ.
ಮೊದಲನೇ ಮೊದಲನೇದಾಗಿ ನನ್ನೆಲ್ಲ ಹಿಂದೂಗಳಿಗೆ ಮತ್ತು ನನ್ನ ದೇಶವಾಸಿಗಳಿಗೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧ ಮಾಡ್ಬೇಕು. ನಾವು ಯಾವುದೇ ಕಾರಣಕ್ಕೆ ಬಳಕೆ ಮಾಡಬಾರ್ದು. ಈಗ ಅದು ಮೊದಲು ಪೂರ್ಣ ಪ್ರಮಾಣದಲ್ಲಿತ್ತು, ಈಗ ಹಂತ ಹಂತವಾಗಿ ಕಡಿಮೆ ಆಗಿದೆ. ಅದು ನಮ್ಮ shivamogga ಹಂತದಲ್ಲಂತೂ ಒಂದು ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಪ್ಲಾಸ್ಟಿಕ್ ಬಳಕೆ ಅತಿ ಹೆಚ್ಚಾಗಿ ಬಳಸಿದಂತಹ ಸಂಸ್ಥೆ ಆಗಿರ್ಬೋದು, ಒಬ್ಬ ನಗರ ಸಮಿತಿ ಆಗಿರ್ಬೋದು, ಅದಕ್ಕೆ ಕಠಿಣವಾದ ಶಿಕ್ಷೆಯನ್ನು ಕೊಟ್ಟರೆ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಆಗುತ್ತೆ, ಬಟ್ಟೆ ಧ್ವಜವನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಅದು ಪರಿಸರವಾಗಿ ಚೆನ್ನಾಗಿರುತ್ತೆ.
ಪ್ಲಾಸ್ಟಿಕ್ ಧ್ವಜ ನಿಜವಾಗ್ಲೂ ಅವ್ರು ಮಾರಬಾರ್ದು, ಅದು ನಮ್ಮ ಪರಿಸರ ಮಾಲಿನ್ಯ ಉಂಟು ಮಾಡುತ್ತೆ. ಆದ್ದರಿಂದ ದಯವಿಟ್ಟು ಬಟ್ಟೆದು ಬಟ್ಟೆ ಕಾಟನ್ ಬಟ್ಟೆದೇ ನಾವು ಫ್ಲಾಗ್ ಹಾರಿಸ್ಬೇಕು. ತೊಗೊಳೋದಕ್ಕೆ ನಮ್ಮ shivamogga ನಗರ ನಗರದಲ್ಲಿರ್ತಕ್ಕಂಥ ನಮ್ಮ ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಒಳ್ಳೊಳ್ಳೆ ಅಧಿಕಾರಿಗಳು ಅದನ್ನು ಅವ್ರ ಗಮನಕ್ಕೆ ತಂದು ಅವರು ಅದನ್ನು ಕ್ರಮ ವಹಿಸ್ ತಗೋಬೇಕು. ಅದೇ ಅವರ ಅಪ್ಪ ಅಮ್ಮನ ಗಮನಕ್ಕೆ ತಂದು ಅವರು ಯಾರೋ ಅಕ್ಕಪಕ್ಕ ಫ್ರೆಂಡ್ಶಿಪ್ ಇದ್ದರೆ ಫ್ರೆಂಡ್ಸ್ ಅವರು ಅದನ್ನು ತಿಳಿ ಹೇಳಬೇಕಾಗತ್ತೆ ಮಕ್ಕಳಿಗೆ. ಇದು ಪ್ಲಾಸ್ಟಿಕ್ ಧ್ವಜ ಇದು ಖಂಡಿತವಾಗ್ಲೂ ಅಲ್ಲ ನಮ್ಮ ಇದಕ್ಕೆ, ಇದು ಇದರಿಂದ ಪರಿಸರ ಮಾಲಿನ್ಯ ಉಂಟಾಗತ್ತೆ. ಅದನ್ನು ಮಣ್ಣಿಗೆ ಹೋದರೆ ಅದು ಇದು ನಾಳೆ ಬಿಸಾಕ್ಬಿಡ್ತಾರೆ. ಅದನ್ನು ಬಿಸಾಕಿದ ತಕ್ಷಣ ಅದು ಮಣ್ಣಿಗೆ ಹೋದರೆ ಮಣ್ಣು ಅದನ್ನು ಕೆಡುತ್ತೆ. ಕೆಡೋದ್ರಿಂದ ನಮ್ಮ ಭೂಮಿ ಫಲವತ್ತಾಗಲ್ಲ. ಕರೆಕ್ಟಾಗಿ ಅದರಲ್ಲಿ ಭತ್ತ ಗಿತ್ತ ಯಾವುದೇ ರೀತಿ ಬೆಳೆ ಬರ ಬರೋಕ್ಕೆ ಸಾಧ್ಯ ಇಲ್ಲ. ಅದು ಖಂಡಿತವಾಗ್ಲೂ ತಪ್ಪು. ಅದಕ್ಕೆ ನಾವು ರಾಷ್ಟ್ರಧ್ವಜಕ್ಕೆ ಗೌರವ ಕೊಡಬೇಕು. ಅವರು ಆಚರಣೆ ಮಾಡಿದ ತಕ್ಷಣ ಅದು ಮನೆಗೆ ಬಂದು ಕಾ ಬಟ್ಟೆದಾದರೆ ಕ್ಲೀನಾಗಿ ಅಥವಾ ಅದು ಒಂದು ಕಡೆ ಇಟ್ಟು ಅದನ್ನು ಗೌರವಿಸ್ಬೇಕು.